Eighth standard ಪದ್ಯ ಮೂರು ಜ್ಯೋತಿಯಾಗು ಜಗಕ್ಕೆಲ್ಲ. ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಪದಗಳ ಅರ್ಥ: ಅಡವಿ ಕಾಡು, ಆಚಾರ ಸಂಪ್ರದಾಯ, ಕುದಿ ಸಂಕಟಪಡು, ಚೂಡಾಮಣಿ ರತ್ನದ ಆಭರಣ, ಪ್ರಭು ರಾಜ, ಭಾವ ಸಹೋದರಿಯ ಗಂಡ, ರೊಕ್ಕ ರೂಪಾಯಿ, ಸಂಸಾರ ಕುಟುಂಬ, ಹಡೆದವ್ವ ಜನ್ಮ ನೀಡಿದ ತಾಯಿ, ಹೊರಳು ಬಾಗು, ಅರಸ ಶ್ರೇಷ್ಠ, ಇಟ್ಟು ಇಡುವುದು, ಕೈಲಾಸ ಶಿವನ ನೆಲೆ, ಜ್ಯೋತಿ ಬೆಳಕು, ಬಂಗಾರ ಚಿನ್ನ, ಮುದ್ದಿನ ಮಧ್ಯಾಹ್ನ ಸಾರಿ ಮದ್ದಿನ ಮಧ್ಯಾಹ್ನ, ಹಂಗಿಸು ಹೀಯಾಳಿಸು, ಹೊತ್ತು ಸಮಯ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ತಾಯಿ ತನ್ನ ಮಗನು ಯಾವ ಗುಣಗಳಿಗೆ ಒಡೆಯನಾಗಬೇಕೆಂದು ಬಯಸುತ್ತಾಳೆ? ತನ್ನ ಮಗನು ಆಚಾರ ವಿಚಾರ, ನೀಲಿ ಹಾಗೂ ಮಾತಿನ ಗುಣಗಳಲ್ಲಿ ಒಡೆಯನಾಗಬೇಕೆಂದು ತಾಯಿ ಬಯಸುತ್ತಾಳೆ. ಜನಪದರ ಸಂಸಾರವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಜನಪದರು ಸಂಸಾರವನ್ನು ಸಾಗರಕ್ಕೆ ಹೋಲಿಸಿದ್ದಾರೆ. ಜನಪದರು ಸಂಸಾರವನ್ನು ಸಾಗರಕ್ಕೆ ಹೋಲಿಸಿದ್ದಾರೆ. ಈಜಬಲ್ಲವನಿಗೆ ಸಂಸಾರ ಎಂಬ ಸಾಗರ ಹೇಗೆ ಕಾಣಿಸುತ್ತದೆ? ಈಜಬಲ್ಲವನಿಗೆ ಸಂಸಾರ ಎಂಬ ಸಾಗರ ಎದೆಯುದ್ದಕ್ಕೂ ನೀರು ಇರುವಂತೆ ಕಾಣಿಸುತ್ತದೆ. ಈಜಬಲ್ಲವನಿಗೆ ಸಂಸಾರ ಎಂಬ ಸಾಗರ ಎದೆಯುದ್ದಕ್ಕೂ ನೀರು ಇರಬಹು ಇರುವಂತೆ ಕಾಣಿಸುತ್ತದೆ. ಸಂಸಾರವೆಂಬ ಸಾಗರದಲ್ಲಿ ಈಜುವುದು ಎಂದರೇನು? ಸಂಸಾರ ಎಂಬ ಸಾಗರದಲ್ಲಿ ಈಜುವುದು ಎಂದರೆ ಬದುಕಿನ ಕಷ್ಟ ಸುಖಗಳನ್ನು ಎದುರಿಸುವುದು. ಸಂಸಾರ ಎಂಬ ಸಾಗರದಲ್ಲಿ ಈಜುವುದು ಎಂದರೆ ಬದುಕಿನ ಕಷ್ಟ ಸುಖಗಳನ್ನು ಎದುರಿಸುವುದು. ಜನಪದರ ಪ್ರಕಾರ ಜನರಲ್ಲಿ ನೆಂಟರಾಗುವುದು ಯಾವಾಗ? ಉಣ್ ಉಂಡು ಉಟ್ಟು ನಾವು ಚೆನ್ನಾಗಿರುವಾಗ ಮಾತ್ರ ಜನರೆಲ್ಲ ನೆಂಟರಾಗೋದು. ಉಂಡು ಉಟ್ಟು ನಾವು ಚೆನ್ನಾಗಿರುವಾಗ ಮಾತ್ರ ಜನರೆಲ್ಲ ನೆಂಟರಾಗುವುದು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ತಾಯಿ ತನ್ನ ಮಗುವಿನಲ್ಲಿ ಒಳ್ಳೆಯ ಗುಣಗಳು ಇರಬೇಕೆಂದು ಏಕೆ ಬಯಸುತ್ತಾಳೆ? ಒಳ್ಳೆಯ ಗುಣಗಳಿದ್ದರೆ ಆದರ್ಶಪ್ರಾಯನಾದ ವ್ಯಕ್ತಿಯಾಗುತ್ತಾನೆ. ಒಳ್ಳೆಯ ಗುಣಗಳಿಂದಲೇ ಸಂಸಾರ ಎಂಬ ಸಾರವನ್ನು ಈಜಬಹುದು. ಅದಕ್ಕೆ ವಿದ್ಯಾವಂತನಾಗ ಆಗಬೇಕು. ಬದುಕಿನಲ್ಲಿ ಸಿರಿತನ ಒಡೆತನಗಳು ಶಾಶ್ವತವಲ್ಲ. ಇವೆಲ್ಲವನ್ನು ಸಮಾನ ಭಾವದಿಂದ ಎದುರಿಸಲು ಒಳ್ಳೆಯ ಗುಣಗಳಿರಬೇಕು. ಅದರಿಂದ ತಾಯಿ ತನ್ನ ಮಗುವಿನಲ್ಲಿ ಒಳ್ಳೆಯ ಗುಣಗಳಿರಬೇಕೆಂದು ಬಯಸುತ್ತಾಳೆ. ಒಳ್ಳೆಯ ಗುಣಗಳಿದ್ದರೆ ಆದರ್ಶ ಆದರ್ಶಪ್ರಾಯನಾದ ವ್ಯಕ್ತಿಯಾಗುತ್ತಾನೆ. ಒಳ್ಳೆಯ ಗುಣಗಳಿಂದಲೇ ಸಂಸಾರ ಎಂಬ ಸಾಗರವನ್ನು ಈಜಬಹುದು. ಅದಕ್ಕೆ ವಿದ್ಯಾವಂತನಾಗಬೇಕು. ಬದುಕಿನಲ್ಲಿ ಸಿರಿತನ ಒಡೆತನಗಳು ಶಾಶ್ವತವಲ್ಲ. ಇವೆಲ್ಲವನ್ನು ಸಮಾನ ಭಾವದಿಂದ ಎದುರಿಸಲು ಒಳ್ಳೆಯ ಗುಣಗಳಿರಬೇಕು. ಆದುದರಿಂದ ತಾಯಿ ತನ್ನ ಮಗುವಿನಲ್ಲಿ ಒಳ್ಳೆಯ ಗುಣಗಳಿರಬೇಕೆಂದು ಬಯಸುತ್ತಾಳೆ. ಓದಿನ ಮಹತ್ವವನ್ನು ಜನಪದರು ಯಾವ ರೀತಿ ತಿಳಿಸಿದ್ದಾರೆ? ಸಂಸಾರ ಎಂಬುದು ಸಾಗರದಂತೆ, ಅದನ್ನು ಈಜುವುದು ಬಹಳ ಕಷ್ಟ. ಅಂತೆಯೇ ಸಂಸಾರದಲ್ಲಿ ಬರುವ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಲು ಓದು, ಬುದ್ಧಿಶಕ್ತಿ ಇರಬೇಕು. ಈಜು ಬಲ್ಲವನಿಗೆ ಸಾಗರವೂ ಎದೆಯುದ್ದ ನೀರಿನಂತೆ ಕಾಣುತ್ತದೆ. ಓದು ಬರಹವಿದ್ದಾಗ ಸಂಸಾರ ಎಂಬುದು ಕೈಲಾಸದಂತೆ ಸುಂದರವಾಗಿರುತ್ತದೆ. ಆದ್ದರಿಂದ ಓದು ಬರಹ ಕಲಿಯಬೇಕೆಂದು ಜನಪದರು ತಿಳಿಸಿದ್ದಾರೆ. ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವರ ಎನ್ನುವ ಮಾತಿನಲ್ಲಿ ಜನಪದರು ಯಾವ ಭಾವನೆಗಳಿವೆ? ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವರ ಎನ್ನುವ ಮಾತಿನಲ್ಲಿ ಜನಪದರ ಯಾವ ಭಾವನೆಗಳಿವೆ? ಜೀವನದಲ್ಲಿ ಬಡತನ ಸಿರಿತನಗಳು ಶಾಶ್ವತವಲ್ಲ. ಸಿರಿತನ ಬಂದಾಗ ಆಡಂಬರವನ್ನು ತೋರುತ್ತೆ. ಬಡವರು ಕುರಿತು ತಾತ್ಸಾರ ಭಾವನೆ ತೋರಬಾರದು. ಹಗಲು ಕಳೆದು ರಾತ್ರಿ ಬಂದಂತೆ ಶ್ರೀಮಂತನಾದವನು ಬಡವನಾಗಬಹುದು. ಬಡತನ ಸಿರಿತನಗಳಲ್ಲಿ ಹಿಗ್ಗದೆ ಕುಗ್ಗದೆ ಇರಬೇಕು ಎಂಬುದು ಜನಪದರ ಭಾವನೆ. ಶ್ರೀಮಂತಿಕೆ ದರ್ಪವನ್ನು ಬಡವರ ಮೇಲೆ ಏಕೆ ತೋರಬಾರದು? ಇಂದು ಶ್ರೀಮಂತಿಕೆ ಇರುವವನು ನಾಳೆ ಬಡವನಾಗಬಹುದು. ಮಧ್ಯಾಹ್ನದ ಬಿಸಿಲು ಹೊರಳಿ ಕತ್ತಲಾದಂತೆ ಯಾವ ಯಾವುದೂ ಸ್ಥಿರವಲ್ಲ. ಆದುದರಿಂದ ಶ್ರೀಮಂತಿಕೆ ದರ್ಪವನ್ನು ಬಡವರ ಮೇಲೆ ತೋರಬಾರದು. ಇಂದು ಶ್ರೀಮಂತಿಕೆ ಇರುವವನು ನಾಳೆ ಬಡವನಾಗಬಹುದು. ಮಧ್ಯಾಹ್ನದ ಬಿಸಿಲು ಹೊರಳಿ ಕತ್ತಲಾಗೋ ಕತ್ತಲಾದಂತೆ ಯಾವುದೂ ಸ್ಥಿರವಲ್ಲ. ಆದುದರಿಂದ ಶ್ರೀಮಂತಿಕೆ ದರ್ಪವನ್ನು ಬಡವರ ಮೇಲೆ ತೋರಬಾರದು. ಭಾವ, ಸಂತೆ ಹಾಗೂ ಮಣಿ ಇವುಗಳ ಇರುವಿಕೆ ಸಾಧ್ಯವಾಗುವುದು ಯಾವಾಗ? ಅಕ್ಕ ಇದ್ದರೆ ಭಾವನ ಸಂಬಂಧ ನಮ್ಮ ಜೊತೆ ಚೆನ್ನಾಗಿರುತ್ತದೆ. ನಮ್ಮಲ್ಲಿ ಹಣವಿದ್ದರೆ ಮಾತ್ರ ಸಂತೆಯಲ್ಲಿ ವಸ್ತುಗಳನ್ನು ಕೊಂಡುಕೊಳ್ಳಬಹುದು. ಮಕ್ಕಳಿದ್ದರೆ ಮಾತ್ರ ಮನೆ ಮಾರು ಸಂಸಾರದಲ್ಲಿ ಇರುವಿಕೆ ಸಾಧ್ಯವಾಗುವುದು. ಭಾವ, ಸಂತೆ ಹಾಗೂ ಮನೆ ಇವುಗಳ ಇರುವಿಕೆ ಸಾಧ್ಯವಾಗುವುದು ಯಾವಾಗ? ಇದರ ಉತ್ತರ, ಅಕ್ಕ ಇದ್ದರೆ ಭಾವನ ಸಂಬಂಧ ನಮ್ಮ ಜೊತೆ ಚೆನ್ನಾಗಿರುತ್ತದೆ. ನಮ್ಮಲ್ಲಿ ಹಣವಿದ್ದರೂ ಮಾತ್ರ ಸಂತೆಯಲ್ಲಿ ವಸ್ತುಗಳನ್ನು ಕೊಂಡುಕೊಳ್ಳಬಹುದು. ಮಕ್ಕಳಿದ್ದರೆ ಮಾತ್ರ ಮನೆ ಮಾರು ಸಂಸಾರಗಳು ಇರುವಿಕೆ ಸಾಧ್ಯವಾಗುವುದು. ಸಮಾನಾರ್ಥಕ ಪದಗಳು: ಅರಸ, ರಾಜ, ಒಡೆಯ, ಕಂದ, ಮಗು, ಹಸುಳೆ, ಹಂಗಿಸು, ಕೀಳಾಗಿ ಮಾತನಾಡು, ಬಂಗಾರ, ಚಿನ್ನ, ಕನಕ, ಅಡವಿ, ಅರಣ್ಯ, ಕಾಡು, ಸಾಗರ, ಸಮುದ್ರ, ಕಡಲು. ಗ್ರಾಂಥಿಕ ರೂಪ ಬರೆಯಿರಿ. ಬೈಬೇಡ, ಬೈಬೇಡ, ಹೊರಳುವುದು, ಹೊರಳುವುದು, ಸಾರ ಸಹ ಸಾರಿ ಸಾರಾಜ್ಯ ಅಂದರೆ ಸಾಮ್ರಾಜ್ಯ, ಸಹಾಜ್ಯ ಅಂದರೆ ಸಾಮ್ರಾಜ್ಯ, ನಮಗ, ನಮಗೆ. ಇನ್ನು ವಿರುದ್ಧಾರ್ಥಕ ಪದ ಬರೆಯಿರಿ. ಪ್ರಭು, ಸೇವಕ, ಸ್ಥಿರ, ಅಸ್ಥಿರ, ನೀತಿ, ಅನೀತಿ, ಆಚಾರ, ಅನಾಚಾರ, ಬಡವ, ಶ್ರೀಮಂತ. ಬಿಡಿಸಿ ಬರೆಯಿರಿ. ಜಗಕ್ಕೆಲ್ಲ, ಜಗಕ್ಕೆ ಪ್ಲಸ್ ಎಲ್ಲ, ಸಂಸಾರ ಎಂಬುದು ಸಂಸಾರ ಪ್ಲಸ್ ಎಂಬುದು, ಎದೆಯುದ್ದ, ಎದೆ ಪ್ಲಸ್ ಉದ್ದ, ಎಷ್ಟುಂಡರೆಂದು, ಎಷ್ಟು ಪ್ಲಸ್ ಉಂಡರೆಂದು, ಮಕ್ಕಳಿದ್ದರೆ ಮಕ್ಕಳು ಪ್ಲಸ್ ಇದ್ದರೆ, ಒಡ ಹುಟ್ಟಿದಣ್ಣ, ಒಡ ಹುಟ್ಟಿದ ಪ್ಲಸ್ ಅಣ್ಣ.
ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳು ಬರೆಯಿರಿ. ಇದರಲ್ಲಿರುವ ನಾವು ಸಜಾತಿಯ ಒತ್ತಕ್ಷರಗಳು ಬೇರೆ ಮತ್ತು ವಿಜಾತಿ ಒತ್ತಕ್ಷರಗಳು ಬೇರೆ ಬರೆಯಬೇಕು. ಸಜಾತಿ ಒತ್ತಕ್ಷರಗಳಂದರೆ ಅದೇ ಅಕ್ಷರದ ಒತ್ತಕ್ಷರ ಬರುವುದನ್ನು ಸಜಾತಿಯ ಒತ್ತಕ್ಷರ ಎನ್ನುವರು. ವಿಜಾತಿ ಒತ್ತಕ್ಷರ ಅಂದರೆ ಬೇ ಒಂದು ಅಕ್ಷರಕ್ಕೆ ಬೇರೆ ಅಕ್ಷರದ ಒತ್ತಕ್ಷರ ಬರುವುದಕ್ಕೆ ವಿಜಾತಿ ಒತ್ತಕ್ಷರ ಎನ್ನುವರು. ಇಲ್ಲಿ ಜಗಕ್ಕೆಲ್ಲ, ಇಲ್ಲಿ ಲಕ್ಕೆ ಲ ಅಕ್ಷರ, ಹೊತ್ತು, ಕೊಟ್ಟು, ರೊಕ್ಕ, ಹುಟ್ಟಿದನ್ನ, ಸೊಪ್ಪು, ಪ್ರಭು, ಜ್ಯೋತಿ, ರಾಜ, ಸ್ಥಿರ, ಬೇಡ. ಇನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಚೂಡಾಮಣಿ ಜನಪದ ತಾಯಿ ತನ್ನ ಮಗುವಿಗೆ ಮಾತಿನಲ್ಲಿ ಚೂಡಾಮಣಿಯಾಗು ಎಂದು ಹಾರೈಸುತ್ತಾಳೆ. ಜನಪದ ತಾಯಿ ತನ್ನ ಮಗುವಿಗೆ ಮಾತಿನಲ್ಲಿ ಚೂಡಾಮಣಿಯಾಗು ಎಂದು ಹಾರೈಸುತ್ತಾಳೆ. ಹಂಗಿಸು, ಕೊಟ್ಟು ಕುದಿಯಬೇಡ, ಇಟ್ಟು ಹಂಗಿಸಬೇಡ. ನೆಂಟರು, ಉಣ್ಣುವಾಗ ಉಡುವಾಗ ಊರೆಲ್ಲ ನೆಂಟರು. ಸ್ಥಿರ, ಜೀವನದಲ್ಲಿ ಸಿರಿವಂತಿಕೆ ಸ್ಥಿರವಲ್ಲ. ಚೂಡಾಮಣಿ ಅಂದರೆ ಜನಪದ ತಾಯಿ ತನ್ನ ಮಗುವಿಗೆ ಮಾತಿನಲ್ಲಿ ಚೂಡಾಮಣಿಯಾಗು ಎಂದು ಹಾರೈಸುತ್ತಾಳೆ. ಹಂಗಿಸು ಅಂದರೆ ಕೊಟ್ಟು ಕುದಿಯಬೇಡ, ಇಟ್ಟು ಹಂಗಿಸಬೇಡ. ನೆಂಟರು ಅಂದರೆ ಉಣ್ಣುವಾಗ ಉಡುವಾಗ ಊರೆಲ್ಲ ನೆಂಟರು. ಸ್ಥಿರ, ಜೀವನದಲ್ಲಿ ಸಿರಿವಂತಿಕೆ ಸ್ಥಿರವಲ್ಲ. ಇನ್ನು ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಸುಖಕ್ಕೆ ಬರುವ ಜನ ಕಷ್ಟಕ್ಕೆ ಬಾರರು ಎನ್ನುವ ಮಾತು ಜನಪದರ ಹಾಡಿನಲ್ಲಿ ಹೇಗೆ ವ್ಯಕ್ತವಾಗಿದೆ? ನಮ್ಮ ಬಳಿ ಉಂಡು ಉಡುವಷ್ಟು ಅನುಕೂಲವಿದ್ದಾಗ ಎಲ್ಲರೂ ನಮಗೆ ನೆಂಟರಾಗಿರುತ್ತಾರೆ. ನಾವು ಸುಖವಾಗಿದ್ದಾಗ ಎಲ್ಲರೂ ನಮ್ಮನ್ನು ಓಲೈಸುತ್ತಾರೆ. ಆದರೆ ನಾವೇ ಕಾಡಿನಿಂದ ಸೊಪ್ಪು ಸೌದೆಗಳನ್ನು ಹೊತ್ತು ತಂದು ಮಾರಿ ಜೀವನ ನಡೆಸುವ ಬಡತನದ ಸ್ಥಿತಿಯಲ್ಲಿದ್ದರೆ ಸ್ವತಃ ಒಡ ಹುಟ್ಟಿದ ಅಣ್ಣನೂ ಸಹ ನಮ್ಮ ಮುಖ ನೋಡುವುದಿಲ್ಲ. ಹೀಗೆ ಸುಖಕ್ಕೆ ಬರುವ ನೆಂಟರು ಜನ ಕಷ್ಟಕ್ಕೆ ಬಾರ ಬಾರರು ಎಂಬ ಮಾತನ್ನು ಜನಪದರು ಈ ಹಾಡಿನಲ್ಲಿ ವ್ಯಕ್ತಪಡಿಸಿದ್ದಾರೆ. ಜ್ಯೋತಿಯಾಗು ಜಗಕ್ಕೆಲ್ಲ ತ್ರಿಪದಿಗಳಲ್ಲಿ ವ್ಯಕ್ತವಾಗಿರುವ ಜನಪದರ ಭಾವನೆಗಳೇನು? ಜ್ಯೋತಿಯಾಗು ಜಗಕ್ಕೆಲ್ಲ ಎಂಬ ತ್ರಿಪದಿಗಳ ತಾಯಿ ತನ್ನ ಮಗುವಿಗೆ ಹೇಳುವ ವಿವೇಕ ಹಾಗೂ ಜೀವನ ಪಾಠವಿದು. ಜೀವನ ಮೌಲ್ಯಗಳಿಂದ ಬದುಕನ್ನು ಹೇಗೆ ರೂಪಿಸಿಕೊಳ್ಳಬೇಕೆಂಬ ಮಾರ್ಗದರ್ಶನವಿದೆ. ಜೀವನದಲ್ಲಿ ಆ ಆಚಾರವಂತರಾಗಿರಬೇಕು, ಜಗತ್ತಿಗೆ ಅನುಕರಣೀಯಾಗಿರಬೇಕು, ಸಂಸಾರದ ಕಷ್ಟ ಸುಖಗಳನ್ನು ಎದುರಿಸಲು ಜ್ಞಾನಿಯಾಗಿರಬೇಕು. ಶ್ರೀಮಂತಿಕೆ ಬಂದಾಗ ಮೆರೆಯಬಾರದು, ಬಡವರನ್ನು ಹಂಗಿಸಬಾರದು. ಹಡೆದವ್ವ ಇದ್ದರೆ ಸರ್ವಸ್ವವೂ ಇದ್ದಂತೆ. ನಾವು ಸುಖವಾಗಿರುವಾಗ ಮಾತ್ರ ಎಲ್ಲರೂ ನಮ್ಮ ಬಳಿ ಬರುತ್ತಾರೆ. ಹೀಗೆ ಜೀವನದ ಪ್ರತಿಯೊಂದು ವಿಚಾರಗಳು ಇಲ್ಲಿ ವ್ಯಕ್ತವಾಗಿವೆ. ಸಂದರ್ಭದೊಡನೆ ವಿವರಿಸಿ. ಜ್ಯೋತಿಯಾಗು ಜಗಕ್ಕೆಲ್ಲ. ಆಯ್ಕೆ. ಈ ಸಾಲನ್ನು ಹಲಸಂಗಿ ಗೆಳೆಯರು ಸಂಪಾದಿಸಿದ ಗರತಿಯ ಹಾಡು ಸಂಕಲನದ ಜ್ಯೋತಿಯಾಗು ಜಗಕ್ಕೆಲ್ಲ ಎಂಬ ತ್ರಿಪದಿಯಿಂದ ಆರಿಸಲಾಗಿದೆ. ಸಂದರ್ಭ: ತಾಯಿ ತನ್ನ ಮಗ ಒಳ್ಳೆಯವನಾಗಬೇಕೆಂದು ಹೇಳುವ ಮಾತುಗಳಲ್ಲಿ ಇಲ್ಲಿ ಇವೆ. ಆಚಾರ ವಿಚಾರಗಳಲ್ಲಿ, ನಡೆ ನುಡಿಗಳಲ್ಲಿ ತನ್ನ ಮಗ ಆದರ್ಶಪ್ರಾಯನಾಗಿರಬೇಕು ಆಕೆ ಬಯಸುತ್ತಾಳೆ. ಮಾತಿನಲ್ಲಿ ಹಿತಮಿತವಿರುವವನಾಗಿ ಜಗತ್ತಿಗೆ ದಾರಿದೀಪವಾಗಬೇಕೆಂದು ತಾಯಿ ಬಯಸುತ್ತಾಳೆ. ಬಂಗಾರ ನಿನಗೆ ಸ್ಥಿರವಲ್ಲ. ಆಯ್ಕೆ. ಈ ಸಾಲನ್ನು ಹಲಸಂಗಿ ಗೆಳೆಯರು ಸಂಪಾದಿಸಿದ ಗರವಿಯ ಹಾಡು ಗರತಿಯ ಸಾರಿ ಗರತಿಯ ಹಾಡು ಸಂಕಲನದ ಜ್ಯೋತಿಯಾಗು ಜಗಕ್ಕೆಲ್ಲ ಎಂಬ ತ್ರಿಪದಿಯಿಂದ ಆರಿಸಲಾಗಿದೆ.
ಸಂದರ್ಭ: ಶ್ರೀಮಂತಿಕೆ ಇದ್ದಾಗ ಒಡವೆ ಆಭರಣಗಳನ್ನು ತೊಟ್ಟು ಮೆರೆಯಬಾರದು. ಸಿರಿತನವು ಶಾಶ್ವತವಲ್ಲ. ಮಧ್ಯಾಹ್ನ ಬಿಸಿಲು ಹೊರಳಿ ಸಂಜೆಯಾಗುವಂತೆ ಶ್ರೀಮಂತಿಕೆ ಹೋಗಿ ಬಡತನ ಬರಬಹುದು ಎಂದು ಜನಪದರು ಎಚ್ಚರಿಸುತ್ತಾರೆ. ಇಟ್ಟು ಹಂಗಿಸಬೇಡ. ಆಯ್ಕೆ: ಈ ಸಾಲನ್ನು ಹಲಸಂಗಿ ಗೆಳೆಯರು ಸಂಪಾದಿಸಿದ ಗರತಿಯ ಹಾಡು ಸಂಕಲನದ ಜ್ಯೋತಿಯಾಗು ಜಗಕ್ಕೆಲ್ಲ ಎಂಬ ತ್ರಿಪದಿಯಿಂದ ಆರಿಸಲಾಗಿದೆ. ಸಂದರ್ಭ: ಮತ್ತೊಬ್ಬರಿಗೆ ಕೊಟ್ಟು ವಸ್ತುವಿನ ಕುರಿತು ಮರುಗಬಾರದು. ಕೂಡಿಟ್ಟುಕೊಂಡ ಪ ಪರರನ್ನು ಹಂಗಿಸಬಾರದು. ಸಾರಿ, ಮತ್ತೊಬ್ಬರಿಗೆ ಕೊಟ್ಟು ವಸ್ತುವಿನ ಕುರಿತು ಮರಗಬಾರದು. ಕೂಡಿಟ್ಟುಕೊಂಡು ಪರರನ್ನು ಹಂಗಿಸಬಾರದು. ಉಣ್ಣಲು ನೀಡಿ ಎಷ್ಟೆಲ್ಲ ತಿಂದರೆಂದು ಆಡಿಕೊಳ್ಳಬಾರದು ಎಂದು ಜನಪದರು ಹೇಳುತ್ತಾರೆ. ಒಡ ಹುಟ್ಟಿದನ್ನ ಮುಖ ನೋಡು. ಆಯ್ಕೆ: ಈ ಸಾಲನ್ನು ಹಲಸಂಗಿ ಗೆಳೆಯರು ಸಂಪಾದಿಸಿದ ಗರತಿಯ ಹಾಡು ಸಂಕಲನದ ಜ್ಯೋತಿಯಾಗು ಜಗಕ್ಕೆಲ್ಲ ಎಂಬ ತ್ರಿಪದಿಯಿಂದ ಆರಿಸಲಾಗಿದೆ. ಸಂದರ್ಭ: ನಮ್ಮಲ್ಲಿ ಉಂಡು ಉಡುವಷ್ಟು ಇದ್ದಾಗ ಮಾತ್ರ ಎಲ್ಲವರು ನಮ್ಮ ಬಳಿ ಬರುತ್ತಾರೆ. ನಾವೇ ಬಡತನದಿಂದ ಬಾಳುತ್ತಿರುವಾಗ ಮೂರು ನಮ್ಮ ಹತ್ತಿರ ಸುಳು ಯಾರು ನಮ್ಮ ಹತ್ತಿರ ಸಾರಿ ಮೂ ಅಂತ ಆಗಿದೆ, ಇದು ಯಾರು ಇದನ್ನು ಯಾ ಅಂತ ಮಾಡಿಕೊಳ್ಳಿ. ಯಾರು ನಮ್ಮ ಹತ್ತಿರ ಸುಳಿಯುವುದಿಲ್ಲ ಎಂದು ಜನಪದರು ಹೇಳುತ್ತಾರೆ. ನಿಮಗೂ ಕೂಡ ಜ್ಯೋತಿಯಾಗು ಜಗಕ್ಕೆಲ್ಲ ಎಂಬ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.